ನಾವಿನ್ ಹೋಗಿ ಬರ್ತೀವಿ. You take care.
ನಿಮ್ಮ ಹುಡುಗನಿಗೆ ಬುದ್ಧಿ ಹೇಳು. ನಾನ್ ಬುದ್ಧಿ ಹೇಳೋ ಪ್ರಸಂಗ ಬರ್ದೇ ಇರೋ ಹಾಗೆ ನೋಡ್ಕೊಂಡ್ರೆ ಒಳ್ಳೇದು. ಯಾಕಂದ್ರೆ ಬಹುಶಃ ನಾನ್ ಬುದ್ಧಿ ಹೇಳೋ ರೀತಿ ನಿಮಗೆ ಇಷ್ಟ ಆಗದೇ ಇರಬಹುದು.
ನೀನು ಕೂಡ ನಿನ್ನ ಮಗಳಿಗೆ ಬುದ್ಧಿ ಹೇಳು. ಯಾಕಂದ್ರೆ ನಾವು ಹೇಳೋಕ್ ಹೋಗಿ ಅದೇನಾದ್ರೂ ಕೆಟ್ಟದಾಗಿದ್ರೆ ನಿಮಗೂ ಕೂಡ ಅದು ಇಷ್ಟ ಆಗದೆ ಇರ್ಬೋದು.
ನಡಿ ಅಂಕುಶ್.
ಹೇಗೆ ಅಂದ್ಕೊಂಡೆ ನಾನು, ಎಲ್ಲ ಸರಿ ಹೋಗಿ ನಮ್ಮ ಲೈಫ್ ನಾರ್ಮಲ್ ಆಗಿಬಿಡುತ್ತೆ ಅಂತ ಹೇಗೆ ಅನ್ಕೊಂಬಿಟ್ಟೆ ನಾನು, ಹೇಗೆ ಅನ್ಕೊಂಬಿಟ್ಟೆ. ಬೆಳಿಗ್ಗೆಯಿಂದ ಎಲ್ಲ ನಾರ್ಮಲ್ ಆಗೇ ಹೋಗ್ತಾ ಇತ್ತು. ಆಗಲೇ ನಾನು ಅರ್ಥ ಮಾಡ್ಕೋಬೇಕಾಗಿತ್ತು, ವಿಧಿ ನಮ್ಮ ಜೊತೆ ಇನ್ನೇನೋ ಆಟ ಆಡೋದಕ್ಕೆ ಶುರು ಮಾಡುತ್ತೆ ಅಂತ. ಜಗಳ ಆಗಿದೆ, ಪದೇ ಪದೇ ಆಗಿದೆ, ಆದರೆ ಈ ಸಲ ಬೈ ಗಾಡ್ ತುಂಬ ಜಾಸ್ತಿ ಆಗೋಯ್ತು. ಈ ಅದೃಷ್ಟಕ್ಕೆ ನಮ್ಮಿಂದ ಏನು ಪ್ರಾಬ್ಲಮ್ ಹೇಳು? ಅಂದರೆ ಏನು ಈ ಸಂತೋಷ ಯಾಕೆ ಹೀಗೆ ನಮ್ಮ ಹತ್ರ ಬಂದಿದ ತಕ್ಷಣ ಹೊರಟೋಗುತ್ತಲ್ಲ? ಅನು, ಪ್ಲೀಸ್ ಪ್ಲೀಸ್ ಅನು, ಎಲ್ಲ ಸರಿ ಹೋಗ್ಬಿಡುತ್ತೆ. Don't worry, ಎಲ್ಲ ಸರಿ ಹೋಗಲೇಬೇಕು. ಇದೆಲ್ಲ ಸರಿ ಹೋಗುತ್ತೆ ಅನು.
ಹಾಂ,
ಅನು, ಆ ಇದು ಸಂಜೆ ನಿನ್ನ ಜ್ಞಾಪಿಸ್ಕೊಂಡು ತಿಂತಾ ಇದ್ದೆ ಇದನ್ನ. ನಿನಗೂ ಪುಟ್ಟಿಗೂ ಕೊಡಬೇಕು ಅಂತ ಇಟ್ಕೊಂಡಿದ್ದೆ. ಇದು ನಿನ್ನ ಪೀಸು ಅನು. ನನಗೆ ಅರ್ಥನೇ ಆಗ್ತಿಲ್ಲ ಈ ಕ್ಷಣ. ನಾನು ಇದು ಎಲ್ಲದಕ್ಕೂ ನಾನು ನಿನ್ನ ಹತ್ರ ಏನು ಹೇಳಬೇಕು, ಏನು ಮಾಡಬೇಕು ಅಂತ. ಅದಕ್ಕೆ ಇದು.
Thank you. ಯುದ್ಧ ಈಗಿನ್ನೂ ಪ್ರಾರಂಭ ಆಗಿದೆ.
ಈ ಯುದ್ಧ ಅಷ್ಟು ಬೇಗ ಮುಗಿಯೋದಿಲ್ಲ ಅನು.
ಹಾ.
ಬಹುಶಃ ದೊಡ್ಡ ಹುಣಸೆ ಹುಳಿ ಡಬ್ಬನೇ ತರಿಸ್ಬೇಕಾಗತ್ತೆ ಅನು.
ಹ್ಮ್.
ಅನು, don't CRY, ಎಲ್ಲ ಸರಿ ಹೋಗುತ್ತೆ. ಎವ್ರಿಥಿಂಗ್.